So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರುತ್ತೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋದನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಏನಪ್ಪ ಅಂದ್ರೆ, ತಮ್ನೇಲ್ನಾಗೆಲ್ಲ ನೋಡೇ ಬಿಟ್ಟಿರಿ, ಯೂಟ್ಯೂಬ್ ಮೇಲೆ ಒಂದು ಎ ಐ ಫ್ಯೂಚರ್ ಅನ್ನೋದು ತರತಾನು. ಈ ಒಂದು ಫ್ಯೂಚರ್ ಬಂದುಬಿಟ್ಟು ಇನ್ನೂ ಬಂದಿಲ್ಲ. ಇನ್ನು ಫ್ಯೂಚರ್ ಡೇಸ್ ಒಳಗೆ ನೀವು ಇದನ್ನು ಎಕ್ಸ್ಪೀರಿಯನ್ಸ್ನ ಪಡ್ಬೋದು, ಎಕ್ಸ್ಪೀರಿಯನ್ಸ್ನ ಮಾಡ್ಬೋದು. ಸೊ ಫ್ರೆಂಡ್ಸ್, ಸಾರಿ, ಕರೆಕ್ಟಾಗಿ ಹೇಳೋಕ್ಕಾಗಲ್ದು. ಸೊ ಫ್ರೆಂಡ್ಸ್, ಈ ಫ್ಯೂಚರ್ ಡೇಸ್ ಒಳಗೆ ಈ ಒಂದು ಎ ಐ ಅಪ್ಡೇಟ್ನ ನೀವು ಎಕ್ಸ್ಪೀರಿಯನ್ಸ್ ಅನ್ನೋದು ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಯಾವ ಒಂದು ಅಪ್ಡೇಟು ಏನು ಬಂದೈತಿ ಎ ಐ ಮೇಲೆ, ಇದನ್ನು ಯಾವ ಥರ ನಾವು ಯೂಸ್ ಮಾಡ್ಕೋಬೋದು, ಸೊ ಫ್ರೆಂಡ್ಸ್, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನೀವು ಪೇಷನ್ಸಿಂದ ಪೂರ್ತಿಯಾಗಿ ನೋಡಿರಿ. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆರಿ. ನಾನು ನಿಮ್ಮಿಂದ ಬಯಸುವಂಥ ಎರಡೇ ಎರಡು ಎಕ್ಸ್ಪೆಕ್ಟೇಷನ್ ಅಂದ್ರೆ ಇದು ಲೈಕು, ಶೇರು ಅಷ್ಟೇ. ಸೊ ಫ್ರೆಂಡ್ಸ್, ಬರೀ ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು. ಮೊದಲಿಗೆ ಬಂದುಬಿಟ್ಟು ಯೂಟ್ಯೂಬ್ ಮೇಲೆ ಬಂದಿರುವಂಥ ಎ ಐ ಅಪ್ಡೇಟ್ ಅಂದರೆ ಏನು, ಯಾವುದು ಅಂತ ಕೇಳೋದಾದ್ರೆ, ಈಗ ನೀವು ಸಿಂಪಲ್, ನೀವು ಒಬ್ರು ಯೂಟ್ಯೂಬರ್ ತಿಳ್ಕೊರಿ. ಈ ಒಂದು ವಿಡಿಯೋನ ಆಲ್ಮೋಸ್ಟ್ ಆಲ್ ಎಲ್ಲರೂ ಯೂಟ್ಯೂಬರ್ಸ್ಗಳು ನೋಡ್ತಿರ್ತೀರಿ. ನಾನು ನೋಡಿದ ಮಟ್ಟಿಗೆ eighty to ninety percent YouTube ಯೂಟ್ಯೂಬರ್ಸ್ಗಳು ನೋಡ್ತಿರ್ತಾರೆ ನನ್ನ ಚಾನಲ್ದ ವೀಡಿಯೋಗಳನ್ನ. ಸೊ ಫ್ರೆಂಡ್ಸ್, ನೀವು ಒಬ್ಬರು ಯೂಟ್ಯೂಬರ್ ಇರ್ತೀರಿ ಅಥವಾ ನಾನೊಬ್ಬ ಯೂಟ್ಯೂಬರ. ಈಗ ನಾನು ಲೈವ್ ಬರ್ತೇನೆ. ಇವತ್ತು ಬಂದು ಇವತ್ತು ಆ ಒಂದು ಅಪ್ಡೇಟ್ ಬಂದಿಲ್ಲ, ಇನ್ನು ಫ್ಯೂಚರ್ ಡೇಸ್ದಾಗ ಬರ್ಬೋದು. ಫ್ಯೂಚರ್ ಡೇಸ್ದಾಗ ನಾನು ಏನೋ ಲೈವ್ ಬಂದಿಪ್ಪ ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಬ್ಯಾಡ್ ಕಮೆಂಟ್ಸು ಅಥವಾ ಏನಾದ್ರು ಹಿಂಗೆ ಬ್ಯಾಡ್ ವರ್ಡ್ಸ್ನ ಏನೋ ಯೂಸ್ ಮಾಡಿನಪ್ಪ ಅಂದ್ರೆ, ಅಥವಾ ಬ್ಯಾಡ್ ಕಮೆಂಟ್ಸ್ನ ಯಾರಾದರೂ ನಾನು ನಾನು ಲೈವ್ ಬಂದಾಗ ಹಾಕಿದ್ರಪ್ಪ ಅಂದ್ರೆ, ಬರೆದ್ರು ಹಾಕಿದ್ರಪ್ಪ ಅಂದ್ರೆ, ಕಮೆಂಟ್ ಮಾಡಿದ್ರಪ್ಪ ಅಂದ್ರೆ, ಅದನ್ನು ಸಂಬಡಿ ಅಂತೇಳಿ ಕೆಲವೊಂದಿಷ್ಟು ಮೇನ್ ಪಿನ್ ಮಾಡಿ, ಅದನ್ನು ಪಿನ್ ಅಂದ್ರೆ ಗೊತ್ತೈತೆ ನಿಮಗೆ. ಈಗ ಪಿನ್ ಅಂತೇಳಿ ಕೊಡ್ತಾರೆ ಇನ್ಸ್ಟಾಗ್ರಾಮ್ನ್ಯಾಗ ಇರ್ಬೋದು, ಈ ವಾಟ್ಸಪ್ನ್ಯಾಗ ಇರ್ಬೋದು, ಪಿನ್ ಅಂತೇಳಿ ಒಂದು ಆಪ್ಷನ್ ಬರ್ತೈತಿ, ನೋಡ್ಬೋದು ಅದು ನೀವು. ಅದನ್ನ ಒಂದು ಐಕಾನ್ನ ನಾನು ಸ್ಕ್ರೀನ್ ಮೇಲೆ ಬಿಟ್ಟಿರ್ತೀನಿ. ಈ ಥರ ಪಿನ್ ಅಂತೇಳಿ ಕೊಟ್ಟ ಅದನ್ನು ಈ ಥರ ಕಮೆಂಟ್, ಈ ಥರ ಅಂತೇಳಿ ಕಮೆಂಟ್ ಮಾಡ್ಯಾರು, ಈ ಥರ ನಿಮ್ಗೆ ವರ್ಡ್ನ ಯೂಸ್ ಮಾಡ್ಯಾರು, ಅಥವಾ ನೀವು ಈ ಒಂದು ವರ್ಡ್ನ ಯೂಸ್ ಮಾಡಿರಿ ಅಂತೇಳಿ ಆರ್ಟಿಫಿಷಿಯಲ್ ಆಗಿನ ಅವರ ಒಂದು ಅಂದ್ರೆ ಅಲ್ಲೇ ಒಂದು ಸ್ವ ಒಂದು ಸಾಫ್ಟ್ವೇರ್ನ ಅಲ್ಲಿ ಒಂದು ಡೆವಲಪ್ ಮಾಡ್ತಂತ ಹೇಳ್ಯಾರ. ಆ ಒಂದು ಕಮೆಂಟ್ ನೀವು ಮಾಡ್ಯಾರಿ, ಆ ಒಂದು ಕಮೆಂಟ್ನ ನೀವು ಮಾಡಿರಿ, ಅಥವಾ ಆ ಒಂದು ಕಮೆಂಟ್ನ ಯಾರೋ ವೀಕ್ಷಣೆ ಮಾಡೋರು ವ್ಯೂವರ್ಸ್ ಮಾಡ್ಯಾರು, ಈ ಥರ ಹೇಳ್ದೈತೆ ಅಂತ ಹೇಳ್ಯಾರ. ಸೊ ಫ್ರೆಂಡ್ಸ, ನಿಮ್ಗಿನ್ನೂ ಅರ್ಥ ಆಗಿಲ್ಲ ತಿಳ್ಕೊತನು. ಈಗ ನೀವು ಸಡನ್ನಾಗಿ ಲೈವ್ ಹೋಗ್ತೀರಿ, ಲೈವ್ ಹೋಗೋಣ ಅಲ್ಲಿ ಕೆಲವೊಂದಿಷ್ಟು ವ್ಯೂವರ್ಸ್ ಆಗಿರ್ಬೋದು ಅಥವಾ ನೀವು ಆಗಿರ್ಬೋದು, ಏನಾರ ಬ್ಯಾಡ್ ವರ್ಡ್ಸ ಅಂದ್ರೆ, ಬ್ಯಾಡ್ ವರ್ಡ್ಸ್ ಅಂದ್ರೆ ಏನು, ಕೆಲವೊಂದಿಷ್ಟು ಹೀಯಾಳಿಸುವಂಥ ಪದ, ಅಸಹ್ಯ ಮಾಡ್ತಾರಂತಾರಲ್ಲ ನಮ್ಮ ಒಂದು ಉತ್ತರ ಕನ್ನಡ ಭಾಷೆ ಒಳಗೆ ಅಸಹ್ಯ ಮಾಡುವಂಥ ಪದ ಅಂತಾರೆ ಅವಕ್ಕೆ. ಸೊ ಫ್ರೆಂಡ್ಸ್, ಈ ಥರ ನೀವು ಇನ್ನೊಬ್ಬರನ್ನ ನೀವು ಕೀಳಾಗಿ ಮಾತಾಡಿಸುವಂಥ ಪದಗಳಾಗಿರ್ಬೋದು, ಬೇಗಳಾಗಿರ್ಬೋದು, ಈ ಥರ ಏನಾರ ಯೂಸ್ ಮಾಡಿದ್ರಪ್ಪ ಅಂದ್ರೆ ಯಾರು ಬೇಕಾದಾಗಿರ್ಬೋದು, ಇವ್ರ ಅಂತಲ್ಲ, ಅವನ್ನ ಪಿನ್ ಮಾಡಿ ಹೇಳ್ತಾರತ್ತವ್ರು. ಈ ಒಂದು ಅಪ್ಡೇಟ್ನ ತರ್ತಂತ ಹೇಳ್ಯಾರು. ಆದರೆ ಈ ಒಂದು ಅಪ್ಡೇಟ ಇನ್ನೊಂದು ಏನಪ್ಪ ಅಂದ್ರೆ ಇದು ಇಂಗ್ಲೀಷ್ ಆಲ್ಮೋಸ್ಟ್ ಆಲ್ ಇದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇಂಗ್ಲೀಷ್ನಾಗ ಯಾರು ಇಂಗ್ಲೀಷ್ನಾಗ ಯೂಸ್ ಮಾಡ್ತಾರಲ್ಲ, ಲೈವ್ನಾಗ ಇಂಗ್ಲೀಷ್ ಯಾರು ಯೂಸ್ ಮಾಡ್ತಾರಲ್ಲ ಅವ್ರಿಗೆ ಅಷ್ಟೇ ಇದು ಅಪ್ಲೈ ಆಕೈತಿ. ಇನ್ನು ಬೇರೆ ಬೇರೆ ಲ್ಯಾಂಗ್ವೇಜ್ದವ್ರಿಗೆ ಯಾರೆಲ್ಲ ಯೂಸ್ ಮಾಡ್ತಾರೆ ಲೈವ್ ಬಂದಾಗ ಅವ್ರಿಗೆ ಇದು ಸ್ವಲ್ಪ ಕಮ್ಮಿ ಬರೋದು. ಸೊ ಫ್ರೆಂಡ್ಸ್, ಇನ್ನು ಫ್ಯೂಚರ್ ಡೇಸ್ದಾಗ ಬರ್ಬೋದು, ಇನ್ನು ಮುಂದಿನ ಡಿ ಇನ್ನು ಮುಂದಿನ ಡೇಸ್ದಾಗ ಬರ್ಬೋದು, ಹೇಳಕ್ಕೆ ಬರೋಂಗಿಲ್ಲ. ಸಡನ್ನಾಗಿ ಈ ಒಂದು ಅಪ್ಡೇಟು ಪಟಕ್ನವ್ರು ಹೇಳ್ಕೊಂಡ್ರು, ಅದಕ್ಕಾಗಿ ನಾನು ವೀಡಿಯೋ ಮಾಡೀನಿ. ಇಷ್ಟ ಇದ್ರ ಇಂಟೆನ್ಷನ್. ಮತ್ತು ಈ ಒಂದು ಅಪ್ಡೇಟ ನನಗಂತೂ ಇಷ್ಟ ಆಗೈತಿ. ನಿಮಗೆ ಹೆಂಗೆ ಅನಿಸ್ತೈತಿ ಹೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಕೋನು. ಅಲ್ಲಿವರೆಗೂ ಟಾಟಾ.